ಅಕ್ಕವ್ರಿಗೆ ತಿಂಗಳಿಗೆ ಎರಡು ಸಾವಿರ ಕೊಟ್ಟರು, ಅಣ್ಣವ್ರದ್ದು ತಿಂಗಳಿಗೆ ನಾಲ್ಕು ಸಾವಿರ ವಾಪಸ್ ತಕ್ಕಂದ್ರು. ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಈ ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡಿ ನಮ್ಮ ದೇಶ ಹಾಳು ಮಾಡ್ತಾ ಇದ್ದಾರೆ. ಅಕ್ಕೋರ್ಗೆ ಫ್ರೀ ಬಸ್ಸು, ಅಣ್ಣವ್ರಿಗೆ ಏನಿಲ್ಲ. ಮೂವತ್ತು ರೂಪಾಯಿ ಜಾಸ್ತಿ ಒಂದು ಬಾಟ್ಲಿಗೆ ಅವ್ರಿಗೆ. ಇದು ಈ ಸರ್ಕಾರ ಅಳಿಸಿ ಬಿ ಜೆ ಪಿ ಸರ್ಕಾರ ಭಾರತದಲ್ಲಿ ಬಂದರೆ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ ಸರ್.
ಸರ್ ನಮಸ್ಕಾರ, ತಮ್ಮ ಹೆಸರು
ನಮಸ್ಕಾರ, ಚಂದ್ರಶೇಖರ್.
ಸರ್? ಹೇಗಿದೆ ಸರ್ ಇಲ್ಲಿ ಕುಮಾರಸ್ವಾಮಿ ಮತ್ತೆ ಸ್ಟಾರ್ ಚಂದ್ರು? ಸ್ಟಾರ್ ಚಂದ್ರು ಕಾಂಗ್ರೆಸ್ ಇಂದ.
ನೋಡಿ, ಯಾರೇ ಬರಲಿ ಅವರು ಹಣ ಮಾಡೋಕ್ಕೆ ಬರೋದು, ಗೊತ್ತಾಯ್ತಲ್ಲ. ಅವರ ಅವರ ಹೊಟ್ಟೆಗೆ, ಅವರ ಮಕ್ಕಳಿಗೆ, ಅವರಿಗೆ ಬೇಕಾಗಿ ಮಾತ್ರ. ದೇಶವನ್ನು ಉದ್ಧಾರ ಮಾಡುವವರು ಯಾವನೂ ಇಲ್ಲ. ಆದರೆ ಮೋದಿಗೆ ಓಟಿ ಕೊಡಿ ಅಂತ ನಾನು ಹೇಳೋದು. ಯಾಕೆಂದರೆ ದೇಶದ ಪ್ರಜೆಗಳಾಗಿ ಅವರು ಕೆಲಸ ಮಾಡ್ತಾರೆ, ಬಾಕಿ ಎಲ್ಲ ಕಳ್ಳರು. ಪ್ರತಿಯೊಬ್ಬ ಅದು ಯಾವನು ಇವನು ಅಂತ ಅವನ ಹಣ ಮಾಡಿ ಓಡಿ ಹೋಗಲಿಕ್ಕೆ ನೋಡೋದು. ಒಬ್ಬೊಬ್ಬರದ್ದು ನೋಡಿ, ಒಬ್ಬರು ಸುರೇಶ್ರವರು ಹೇಳ್ತಾರೆ ಮೂವತ್ತು ಕೋಟಿ ಅಣ್ಣನಿಗೆ ಸಾಲ ಕೊಟ್ಟಿದ್ದೀನಿ ಅಂತ. ಎಲ್ಲಿಂದ ಕೊಟ್ಟ ಅವನು? ಅಣ್ಣ ಸಾಲ ತಗೊಳ್ತಾನ? ಅವರೇ ಅಲ್ಲಿ ಇಡೀ ಇದಕ್ಕೆ ಹೋಗಿದ್ದಾರೆ, ಮತ್ತು ಅವರು ಸಾಲ ಎಲ್ಲಿಂದ ಕೊಡೋದು? ಹೌದಲ್ವ? ನೀವು ಹೇಳಿ.
ನಿಜ ನಿಜ ನಿಜ.
ಹಾಂ, ಎಲ್ಲಿಂದ ಸಂಪಾದನೆ? ಆಗ ಇದೇ ಲೂಟಿ ಹೊಡೆಯುವ ಹಣ. ಪ್ರಜೆಗಳಿಗೆ ಏನು ಮಾಡಿದ್ರು ಇವರು? ಈಗ ಹೇಳಿದರು ಎರಡು ಸಾವಿರ ರೂಪಾಯಿ ಕೊಡೋದು. ಯಾರ ಯಾರ ಸಿದ್ದರಾಮಯ್ಯ ಮನೆಯಿಂದ ಕೊಡೋದಾ? ನಮ್ಮ ಹಣ, ನಮ್ಮ ಹಣವನ್ನು ಕೊಡ್ತಾರೆ. ಯಾಕೆ ಕೊಡಬೇಕು?
ಸರಿ ಅದು.
ಅದೇ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಇದಕ್ಕೆ ಸ್ಕೂಲಿಗೆ ಕೊಟ್ಟರೆ ಒಂದು ಒಳ್ಳೆಯ ಉಪಯೋಗ, ಹೌದಲ್ವ? ಅಷ್ಟೇ ನಾನು ಹೇಳೋದು ಅಂತ ಹೇಳಿದರೆ, ಉಪಯೋಗ ಆಗುವಂಥದ್ದನ್ನು ಕೊಡಬೇಕು. ಅದರ್ವೈಸ್ ಕೊಟ್ಟು ಏನು ಪ್ರಯೋಜನ ಇಲ್ಲ. ಇವರು ದುಡ್ಡು ಮಾಡಿ ತನ್ನ ಹೆಂಡತಿ ಮಕ್ಕಳನ್ನು ಸಾಕ್ತಾರೆ. ಇದು ಹೇಳುವಂಥ ಸತ್ಯ, ನೂರಕ್ಕೂ ನೂರು ಸತ್ಯ.
ಇಲ್ಲಿ ಕುಮಾರಸ್ವಾಮಿ ಅವರು ಮೈತ್ರಿಯಿಂದ ನಿಂತವ್ರೆ.
ಸರ್ ನಮ್ಮ ಮಂಡ್ಯದಲ್ಲಿ ಮೋದಿ ಪಕ್ಷದಿಂದ ಯಾರೇ ನಿಂತರೂ ಗೆಲ್ತಾರೆ.
ಹಾ,
ಕುಮಾರಣ್ಣ ಎರಡು ಮಾತಿಲ್ಲ, ಗೆದ್ದೇ ಗೆಲ್ತಾನೆ ಲಕ್ಷಾಂತರ ಲೀಡಲ್ಲಿ. ಆದರೆ ಕಾಂಗ್ ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಬಂದು ನಮ್ಮ ದೇಶ ಹಾಳಾಯ್ತದೆ, ಅದು ಅಳಿಸ್ಬೇಕು. ಬಿ ಜೆ ಪಿ ಮುಂದೆ ಬರಬೇಕು ಭಾರತದಲ್ಲಿ.
ಬಿ ಜೆ ಪಿ ಅವರು ಬಂದ್ರೆ ಈ ಕೆಲಸ ದೇಶದಲ್ಲಿ ಕೆಲಸ ಮಾಡ್ತಾರ?
ಮಾಡ್ತಾರೆ ಸರ್, ಆಗಿದೆ, ಮಾಡಿಲ್ಲ.
ಕಾಂಗ್ರೆಸ್ ಅವ್ರು ಮಾಡಿಲ್ವಾ? ಹಾ, ರೈತರಿಗೆ ಅನುಕೂಲ ಮಾಡಿಲ್ಲ.
ಆ ಭ್ರಷ್ಟ ಸರ್ಕಾರ ಮಾಡೇ ಇಲ್ಲ, ರೈತರಿಗೆ ಏನೂ ಮಾಡಿಲ್ಲ ಅವರು.
ಮನಮೋಹನ್ ಸಿಂಗ್ ಅವರು ಇದ್ರಲ್ಲ ಹತ್ತು ವರ್ಷ ಕೆಲಸ ಮಾಡ್ಲಿಲ್ವ ಅವರು?
ಮನಮೋಹನ್ ಸಿಂಗ್ ಮಾಡ್ಬೇಕಾದ್ರೆ ಸೋನಿಯಾ ಮೇಡಮ್ ಅವ್ರ ಕೈ ಕೆಳಗಿದ್ರು ಸಹ, ಸೋನಿಯಾ ಮೇಡಮ್ ಅವ್ರು ಏನು ಹೇಳ್ತಾರೆ ಅದಕ್ಕೆ ಮಾತ್ರ ಅವರು ಬದ್ಧ. ದೇಶಕ್ಕೆ ಅಭಿವೃದ್ಧಿಗಲ್ಲ ಅವರು
ಅವಲ್ಲ, ಅವರು ನಾಲೆಡ್ಜ್ ಇತ್ತು, ಬಟ್ ಕೆಲಸ ಮಾಡಕ್ ಬಿಡ್ಲಿಲ್ಲ ಹಂಗಾರೆ.
ಬೀಳಲಿಲ್ಲ ಅವರನ್ನು. ಅವರನ್ನು ಕೈ ಕಟ್ಟಿ ಸರಿಯಾಗಿ ಕುಡಿಸಿದ್ರು ಅವರು. ಅವ್ರದ್ದೇ ಅಧಿಕಾರ, ಅವರೇ ಆಳಿದ್ರು. ಆದರೂ ಮೋದಿ ಸಾಹೇಬರು ಬಂದು ದೇಶಕ್ಕೆ ಒಳ್ಳೆಯದಾಗಿದೆ ಸರ್. ಮತ್ತೇನು ಮುಂದೆ ಇನ್ನೂ ಐದು ವರ್ಷ ಅವರೇ ರಾಜ್ಯ ಆಳಲಿ, ಪ್ರಧಾನಿ ಆಗಲಿ, ಅದೇ ನಮ್ಮ ಆಸೆ ಸರ್. ಏಕೆಂದರೆ ಈಗ ಅಕ್ಕವ್ರಿಗೆ ತಿಂಗಳಿಗೆ ಎರಡು ಸಾವಿರ ಕೊಟ್ಟರು, ಅಣ್ಣವ್ರದ್ದು ತಿಂಗಳಿಗೆ ನಾಲ್ಕು ಸಾವಿರ ವಾಪಸ್ ತಕ್ಕಂದ್ರು. ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಈ ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡಿ ನಮ್ಮ ದೇಶ ಹಾಳು ಮಾಡ್ತಾ ಇದ್ದಾರೆ. ಅಕ್ಕೋರ್ಗೆ ಫ್ರೀ ಬಸ್ಸು, ಅಣ್ಣವ್ರಿಗೆ ಏನಿಲ್ಲ. ಮೂವತ್ತು ರೂಪಾಯಿ ಜಾಸ್ತಿ ಒಂದು ಬಾಟ್ಲಿಗೆ ಅವ್ರಿಗೆ. ಇದು ಈ ಸರ್ಕಾರ ಅಳಿಸಿ ಬಿ ಜೆ ಪಿ ಸರ್ಕಾರ ಭಾರತದಲ್ಲಿ ಬಂದರೆ ಎಲ್ಲ ಜನಕ್ಕೂ ಅನುಕೂಲ ಆಗುತ್ತೆ ಸರ್. ಏಕೆ ಸರ್, ನಾವು ನಲವತ್ತು ವರ್ಷದಿಂದ ರಾಜಕೀಯ ಮಾಡಿ ನೋಡಿದ್ದೇವೆ, ಇಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇದ್ರ ಯಾವುದೂ ಅಲ್ಲ.
ಇದು ನಾವು ಹಾಲಿ ರೈತ ಸಂಘದಲ್ಲಿದ್ದೀವಿ ಸರ್.
ರೈತ ಸಂಘದಲ್ಲಿ ಇದ್ದೀರಾ ನೀವು? ಹ್ಮ್
ನಾವು ಎಲ್ಲ ಕ ಪಕ್ಷ ನೋಡಿದ್ದೀವಿ, ಆದರೆ ಮೋದಿ ಸಾಹೇಬ್ರಷ್ಟು ಯಾವ ಪಕ್ಷದಲ್ಲಿ ಬಂದರೂ ಹಿತ ಬರಲಿಲ್ಲ ದೇಶಕ್ಕೆ. ಅವರೊಬ್ಬರು ಮಾತ್ರ, ಅವರೊಬ್ಬರ ಮಾತ್ರ ಸಹ.
ಇವಾಗ ಅವ್ರು ಬೆಂಬಲ ಕೊಟ್ರಲ್ಲ, ಏನ್ ಮಾಡೋದು ಈಗ ನಿಮ್ಮ ರೈತ ಸಂಘದವ್ರು ಕಾ ಇವ್ರು ಕಾಂಗ್ರೆಸ್ ಅವ್ರು ಬೆಂಬಲ ಕೊಟ್ರೆ ಅದ್ರ ಬಗ್ಗೆ ಏನಂತ ಹೇಳ್ತೀರಾ?
ನೀ ನ್ಯಾಷನಲ್ ರೋಡಲ್ಲಿ ಸಹ ದಿನಕ್ಕೆ ಐವತ್ತು ಬೆಂಗಳೂರು ಮೈಸೂರಿಂದ ಹೆದ್ದಾರಿಯಲ್ಲಿ ಆಕ್ಸಿಡೆಂಟ್ ಆಯ್ತಿದ್ದ.
ಹಾಂ
ಆ ಮಾನ್ ಭಾವ ಅನ್ನೋದು ಒಂದು ರೋಡ್ ಮಾಡಿಸ್ಕೊಟ್ಟ ಸಹ ನಾವು ಇರುವರೆಗೂ ನೆನ್ಕೋಬೇಕು. ಹೆದ್ದಾರಿಯಲ್ಲಿ ಒಂದೂವರೆ ಗಂಟೆಗೆ ಬೆಂಗಳೂರು ಮೈಸೂರು ಬರ್ಬೋದು ನಾವು.
ಹಾಂ ಹೌದು, ನಿಜ. ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಚೆನ್ನಾಗಾಯ್ತು ಈಗ, ಸಾರಿಗೆ ಎಲ್ಲ ಚೆನ್ನಾಗಾಗಿದೆ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಹದಿನೆಂಟು ವರ್ಷ ಸರ್ಕಾರ ಇದ್ದಾಗ ಈ ರೋಡ್ ಮಾಡ್ಸೋಕ್ಕಾಗಿರಲಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಯೋಧ್ಯೆಯಲ್ಲಿ ಹದಿನೆಂಟು ವರ್ಷ ಆಳಿಲ್ಲ ಸರ್, ಅವ್ರು ಯಾಕೆ ದೇವಸ್ಥಾನ ಮಾಡಬಾರ್ದಾಗಿತ್ತು ರಾಮ ಜನ್ಮಭೂಮಿಗೆ? ಇವರು ಬರೀ ಹತ್ತು ವರ್ಷದೊಳಗೆ ಮೋದಿ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ
ಮಂಡ್ಯ ಜಿಲ್ಲೆ ವಿದ್ಯಾವಂತ ಯುವಕರೆಲ್ಲ ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತಾರೆ.
ಅಂತ. ಇವತ್ತು ನಮ್ಮ ಮಂಡ್ಯದಲ್ಲಿ ಸಹ ಒಂದು ಐವತ್ತು ಸಾವಿರ ಜನ ಬೆಂಗಳೂರು ಕೆಲಸಕ್ಕೆ ಹೋಗ್ತಾ ಇದೆ.
ಹಾಂ
ಇದೇ ಕುಮಾರಣ್ಣ ಗೆದ್ದು ಬಂದು ಐವತ್ತು ಸಾವಿರ ಜನಕ್ಕೆ ನಮ್ಮ ಮಂಡ್ಯದ ಜಿಲ್ಲೆ ಒಳಗೆ ಕೆಲಸ ಕೊಟ್ಟರೆ ಅದೇ ನಮಗೆ ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸ್ದಂಗೆ. ನಮ್ಮ ಹೆಣ್ಣು ಮಕ್ಕಳೆಲ್ಲ ಬೆಂಗಳೂರು ಇನ್ನೂ ಅನೇಕ ಕಡೆ ಕೆಲಸಕ್ಕೆ ಹೋಯ್ತವ್ರೆ, ಅವರಿಗೆಲ್ಲ ಇಲ್ಲೇ ಉದ್ಯೋಗ ಕೊಡಲಿ ಸರ್. ಮಂಡ್ಯ ಅಭಿವೃದ್ಧಿ ಮಾಡಲಿ ಕುಮಾರಣ್ಣ, ಅವ್ರಿಗೆ ಮತ್ತಷ್ಟು ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ ಸರ್.
ಬರಲಿ ಹಾಗಾದ್ರೆ, ಲೀಡಿಂಗಲ್ಲಿ ಬರಲಿ ಅಂತೀರ ಹಾಗಾದ್ರೆ?
ಬರಲಿ ಸರ್, ಒಂದು ಲಕ್ಷ ಲೀಡಿಂಗಲ್ಲೇ ಬರಲೇಬೇಕು ಸರ್ ಅವರು.
ಹಾಂ,
ಸುಳ್ಳು ಸುಮ್ಮನೆ ಹಬ್ಬಿಸ್ಕೊಂಡು ಓಟ್ ಕೇಳೋಕೆ ಆಡ್ತಾ ಇರುವಂಥ ಬರ್ನಾಟಕ ಸರ್ ಇದು.
ಅಂದ್ರೆ ನಿಜವಾಗ್ಲೂ ಈಗ ರೈತ ಸಂಘದವ್ರು ಸಪೋರ್ಟ್ ಮಾಡ್ತಾ ಇಲ್ವಾ ಕಾಂಗ್ರೆಸ್ ಅವ್ರಿಗೆ?
ಇಲ್ಲ ಸರ್, ಇಲ್ಲ, ಮಾಡೋದೇ ಮೋದಿ ಸಾಹೇಬ್ರಿಗೆ.
ಹಾಂ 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 ಹಾಂ
ಕುಮಾರಣ್ಣ ಅಂದರೆ ಪಂಚ ಪ್ರಾಣ ಮಂಡ್ಯದಲ್ಲಿ ಕುಮಾರಣ್ಣನೇ ಬರಬೇಕು.
ಹ್ಞೂ ಮೋದಿ ಮೆಚ್ಕೊಂಡಿದಾರ ರೈತರು?
ಹೆಚ್ಚಿದ್ದಾರೆ ಸರ್, ಆಗಿದೆ ಸರ್.
ಅನುಕೂಲ ಆಗಿದೆಯಾ ರೈತ ರೈತರಿಗೆ ಅನುಕೂಲ ಆಗಿದೆ?
ಎರಡು ಸಾವಿರ ರೂಪಾಯಿನ ಅವ್ರ ಅಕೌಂಟ್ಗೆ ಅವ್ರ ಜೋಬ್ಗೆ ನೇರವಾಗಿ ಹಣ ಬರ್ತದೆ ಸರ್. ಎಲ್ಲೂ ಟ್ರಾನ್ಸ್ಫರಿಂಗ್ ಇಲ್ದೇ ಯಾರಿಗೂ ಕಮಿಷನ್ ಕೊಡ್ತಾನೆ ಪೋಸ್ಟಲ್ಲಿ ಎತ್ಕತ್ತವ್ರೆ.
ಹ್ಞೂ
ಇನ್ನೂ ಹಲವಾರು ಕಡೆ ರೈತರಿಂದ ರೈತರಿಗೆ ಮೋದಿ ಸಾಹೇಬರಿಂದ ಒಳ್ಳೇದಾಗಿದೆ ಸರ್.
ಬರೀ ದೊಡ್ಡವ್ರನ್ನ ಮಾತ್ರ ನೋಡ್ತಾರೆ ಇವರು, ದುಡ್ಡಿರೋರ್ಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ ಮೋದಿ ಅವರು. ರೈತರಿಗೆ, ಸಣ್ಣ ವ್ಯಾಪಾರಿಗಳಿಗೆ ಅಂಥವ್ರಿಗೆ ಯಾರಿಗೂ ಸಪೋರ್ಟ್ ಮಾಡಲ್ಲ ಅಂತಾರೆ.
ಇಲ್ಲ ಇಲ್ಲ, ಅವ್ರಿಗೂ ಮಾಡಿದ್ದಾರೆ ಸರ್, ಅವ್ರಿಗೂ ಆಗಿದೆ. ಬೀದಿ ಬದಿ ವ್ಯಾಪಾರದವ್ರಿಗಾಗಿದೆ, ಗಾರೆ ಕೆಲಸ ಗಾರೆ ಕೈಗಾರಿಕೆಯವ್ರಿಗಾಗಿದೆ, ಇನ್ನೂ ಹಣ್ಣು ವ್ಯಾಪಾರದವ್ರಿಗಾಗಿದೆ ಸರ್.
ಹ್ಞೂ
ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ, ತಗೊಂಡಿದ್ದಾರೆ,
ಅನುಕೂಲ ಆಗಿದೆ, ಬಟ್ ಜನರಿಗೆ ಜನರಿಗೆ ಗೊತ್ತಿಲ್ಲ ಅಷ್ಟೇ.
ಅನುಕೂಲ ಆಗಿದೆ ಸರ್, ಅನುಕೂಲ ಆಗಿದೆ ಸರ್, ಅದರಲ್ಲಿ ಎರಡು ಮಾತಿಲ್ಲ.
ಹಾಂ ಹಾಂ
ಸಾಮಾನ್ಯ ಓಟ್ ಅವ್ರಿಗೆ ಲೀಡ್ ಕಮ್ಮಿ ಮಾಡೋಕೆ ಯಾವ್ದಾದ್ರು ಒಂದು ಸುಳ್ಳು ಹೇಳಿ ಕಟ್ಕತೆ ಕಟ್ತಾರೆ ವಿನಾ ಬಿಟ್ಟರೆ ಸರ್. ಈ ಸಾರಿ ನಮ್ಮ ಡೆಲ್ಲಿ ಒಳಗೆ ಮೋದಿ ಸಾಹೇಬರೇ ಪ್ರಧಾನಿ ಆಯ್ತಾರೆ, ಮಂಡ್ಯದ ಕುಮಾರಣ್ಣ ಗೆದ್ದು ಅವರಲ್ಲಿ ಕೃಷಿ ಮಂತ್ರಿ ಆಗ್ತಾರೆ ಸರ್ ಡೆಲ್ಲಿ ಒಳಗೆ.
ಹಾಂ ಹಾಂ ಕೃಷಿ ಮಂತ್ರಿ ಆಗಲಿ ಅಂತೀರಾ?
ಕೃಷಿ ಮಂತ್ರಿ ಆಗಲಿ ಅಂತ ಸಹ ನಾವು ಆಸೆ ಪಡ್ತಾ ಇದ್ದೇವೆ. ರೈತರಿಗೆ ಅನುಕೂಲ ಆಗಲಿ, ಒಳ್ಳೇದಾಗಲಿ, ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಸರ್.
ಹಾಂ
ಇನ್ನೊಂದು ಅಷ್ಟು ವರ್ಷ ಮಂಡ್ಯದಲ್ಲಿ ಅಭಿವೃದ್ಧಿ ಮಾಡಲಿ.
ಇದೇ ನನ್ನ ಬೇಡಿಕೆ ಸರ್.
ಸರಿ ಸರ್. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಹಾಂ, ನಮಸ್ತೆ ಸರ್. ಶಂಕರ್ ಪ್ರಸಾದ್ ಅಂತ, ಮಂಡ್ಯ.
ಯಾವ ಊರವರು ಸರ್? ಮಂಡ್ಯ. ಸರ್, ಇಲ್ಲಿ ಕುಮಾರಸ್ವಾಮಿ ಅವರು ಮೈತ್ರಿ ಪಕ್ಷದಿಂದ ನಿಲ್ತಾ ಇದ್ದಾರೆ, ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರು ನಿಲ್ತಾ ಇದ್ದಾರೆ.
ಹೌದು ಹೌದು.
ಯಾರು ಗೆಲ್ಬೋದು ಸರ್?
ಯಾರು ಅಭಿವೃದ್ಧಿ ಮಾಡ್ತಾರೆ ಅವ್ರಿಗೆ ಮಾತ್ರ ಮತ. ಈ ಸರಿ ಮೋದಿಯವರೇ ಬರಬೇಕು. ಜೊತೆಗೆ ಹತ್ತು ವರ್ಷದಿಂದ ಮಂಡ್ಯದಲ್ಲಿ ಯಾವುದೇ ರೋಡು ಸರಿ ಇಲ್ಲ, ಲೈಟು ಸರಿ ಇಲ್ಲ, ಯಾವ ಪಾರ್ಕ್ಗಳು ಸರಿ ಇಲ್ಲ. ಈವನ್ನು ಮಕ್ಕಳಿಗೆ ಬಿಸಿ ಊಟನೂ ನಿಲ್ಲಿಸ್ಯಾರೆ. ದೇವಸ್ಥಾನಗಳಲ್ಲಿ ಯಾವುದೇ ಥರವಾದ ಪ್ರಸಾದ ಕೊಡ್ತಿದ್ರು ಅದನ್ನು ನಿಲ್ಲಿಸ್ಯಾರೆ. ಇದು ಜನಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಅಂಗನವಾಡಿ ಸ್ಕೂಲ್ ಮಕ್ಕಳಿಗೆ ಬಿಸಿ ಊಟ ಎಲ್ಲ ನಿಲ್ಲಿಸ್ಯಾರೆ, ಗೊತ್ತಾಯ್ತಾ? ಆಮೇಲೆ ಸ್ಕೂಲ್ ಮಕ್ಕಳುಗಳು ನಿಲ್ಲಿಸ್ಯಾರೆ. ಆಮೇಲೆ ಹಿರಿಯರಿಗೆ, ಇವರಿಗೆ, ಕಿರಿಯರಿಗೆ ಈ ಗ್ಯಾರಂಟಿಗಳು ಬಂದಿದೆಯಲ್ಲ, ಅದರಿಂದ ಏನೂ ಪ್ರಯೋಜನ ಆಗಿಲ್ಲ. ಬಸ್ ಹತ್ತಕ್ಕಾಗಲ್ಲ, ಬಸ್ ಇಳಿಯೋಕ್ಕಾಗಲ್ಲ, ಅವ್ರುಗಳೆಲ್ಲ ಕೈ ಕಾಲೆಲ್ಲ ಮುರ್ಕೋತಾ ಇದ್ದಾರೆ. ನಮಗೆ ಬ್ಯಾ ಇದು ಗ್ಯಾರಂಟಿಗಳು ಬೇಕಿಲ್ಲ, ಅಭಿವೃದ್ಧಿ ಕೇಂದ್ರಗಳು ಬೇಕು, ಒಳ್ಳೆ ಕೆಲಸ ಮಾಡೋವಂಥವ್ರು ಬೇಕು. ಸರಿ, thank ಹೌದು ಸರ್, thank you.
ಅಂದರೆ ಮೋದಿ ಅವರು ಕೆಲಸ ಮಾಡ್ತಾ ಇದ್ದಾರೆ Sir. ತಮ್ಮ ಅಭಿಪ್ರಾಯ ಕುಮಾರಸ್ವಾಮಿ ಅಥವಾ ಸ್ಟಾರ್ ಚಂದ್ರು ಯಾರು ಬರ್ಬೇಕು?
ನಮ್ಮದೇನುವೆ ಕುಮಾರಸ್ವಾಮಿ ಸ್ಟಾರ್ ಚಂದ್ರಿಗಿಂತ ನರೇಂದ್ರ ಮೋದಿ ಇಡೀ ಪ್ರಪಂಚಕ್ಕೆ ಒಳ್ಳೆ ಹೆಸರುವಾಸಿ ತಗೊಂಡು ಇಡೀ ಪ್ರಪಂಚದವರೆಲ್ಲ ನರೇಂದ್ರ ಮೋದಿನೇ ಬರಬೇಕು ಅಂತ ಅಪೇಕ್ಷೆ ಪಡ್ತಾವ್ರೆ. ಅವರೇ ಬರಬೇಕು, ಅವರೇ ಬಂದು ಅಭಿವೃದ್ಧಿ ಮಾಡ್ತಾರೆ. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಮಂದಿರ ಕಟ್ಟೋಕ್ಕೆ ಅವರೇ ಕಾರಣ. ಕಾಶೀಲಿ ವಾರಣಾಸಿ ಮೊದಲು ಜನಗಳು ಹೋಗೋಕ್ಕೆ ತೊಂದರೆ ಆಯ್ತಾಯಿತ್ತು, ಅದನ್ನು ಅಭಿವೃದ್ಧಿ ಮಾಡಿ ಕಾರ್ ರೋಡ್ ಮಾಡಿ ಅಭಿವೃದ್ಧಿ ಮಾಡವ್ರೆ. ಇನ್ನು ಮುಂದಕ್ಕೆ ಶ್ರೀಕೃಷ್ಣದ ಪ ಮಥುರಾ ಅದನ್ನು ಮಾಡ್ತಾರೆ, ಮಾಡ್ತೀನಿ ಅಂತ ಅವ್ರೆ. ಅದರಿಂದ ಅವರಿಗೆ ಕೊಡಬೇಕು. ಜನಗಳಿಗೆ, ನಮ್ಮ ಸ ದೇಶ ಕಾಯೋ ಸೈನಿಕರಿಗೆ ಇಸ್ರೇಲಿಂದ ಇದು ಇದು ಜರ್ಕಿನ್ ಎಲ್ಲ ತರಿಸ್ಕೊಟ್ಟವ್ರೆ. ಯಾ ಇದುವರೆಗೂ ಯಾವ ಪ್ರಧಾನಿ ಹೋಗದೆ ಇರೋ ಜಾಗಕ್ಕೆ ಅವರು ಹೋಗಿ ಕಾರ್ಗಲ್ಲು ಆಮೇಲೆ ಇದಕ್ಕೆಲ್ಲ ಹೋಗಿ ಬಂದವ್ರೆ ನರೇಂದ್ರ ಮೋದಿ ಅವರು. ನಾ ನಮ್ಮ ಸೈನಿಕರಿಗೆ ತುಂಬ ಸ ಸ ತೊಂದರೆ ಇದು ಮಾಡ್ತಾವ್ರೆ, ಸಹಾಯ ಮಾಡ್ತಾವ್ರೆ.
ಪ್ರೋತ್ಸಾಹ.
ಆಮೇಲೆ ನಮ್ಮ ರೈತರಿಗೆ ತಿಂಗಳಿಗೆ ಆರು ಸಾವಿರ ರೂಪಾಯಿ ಇದು ಅವ್ರ ಖಾತೆಗೆ ಹಾಕ್ತಾವ್ರೆ. ಅದನ್ನು ಇದುವರೆಗೂ ಯಾರು ಮಾಡದೇ ಇರೋದನ್ನ ಕೆಲಸಗಳು ಮಾಡ್ತಾವ್ರೆ. ಅದೇ ಅಭಿವೃದ್ಧಿ ಆಗ ಅದಕ್ಕೆ ನರೇಂದ್ರ ಮೋದಿನೇ ಗೆಲ್ಲಬೇಕು.